ಬಿಜಾಪುರ ಜಿಲ್ಲಾ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸಂಸ್ಥೆಯಡಿ ನಡೆಯುತ್ತಿರುವ ಮಾತೋಶ್ರೀ ಅಂಬವ್ವ ಖೇಡ್ Arts and Commerce Science College ಹಾಗೂ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ವತಿಯಿಂದ ಇವತ್ತಿನ ದಿವಸ ನಾವು 2015, 2025-26ನೇ ಸಾಲಿನ ಸಾಂಸ್ಕೃತಿಕ ಹಾಗೂ ಕ್ರೀಡಾ ಹಾಗೂ NSS ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದಂತ ಎಲ್ಲ ಗುರು ಹಿರಿಯರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತಿಳಿಸುವುದು ಎಲ್ಲರಿಗೂ ಸ್ವಾಗತ ಕೋರ್ತಾ ಒಂದೆರಡು ಮಾತುಗಳನ್ನ ಆಡಕ್ಕೆ ಇಷ್ಟಪಡ್ತೀನಿ. ನಮ್ಮ ಗುರುಗಳಂಗೆ ನಮ್ಮ ಭಾಷಣ ಬರಂಗಿಲ್ಲ, ನಾವು ಆಡು ಭಾಷೆದಾಗ ಮಾತಾಡ್ತೀನಿ. ಎಲ್ಲರೂ ಒಂದ್ ಸ್ವಲ್ಪ ತಪ್ಪು ತಿಳ್ಕೊಬೇಡ್ರಿ, ಏನಾದ್ರೂ ತಪ್ಪಿದ್ರೆ ದಯಮಾಡಿ ಕ್ಷಮಿಸಿ. ಇವತ್ತಿನ ದಿವಸ ಸಂಸ್ಥೆಯ ಬಗ್ಗೆ ನಾನು ಒಂದ್ ಎರಡು ಮಾತುಗಳನ್ನ ತಾವು ತಿಳಿಸ್ಬೇಕಂತೀನಿ. ಯಾಕಂದ್ರೆ ಈಗಾಗಲೇ ತಾವು ಬಂದಂತ ಎಲ್ಲ ವಿದ್ಯಾರ್ಥಿಗಳು ಹೊಸಬರಿದ್ರಿ. ಸಂಸ್ಥೆ ಯಾವಾಗ ಪ್ರಾರಂಭ ಆಯ್ತು, ಸಂಸ್ಥೆ ಏನ್ ಚಟುವಟಿಕೆಗಳು ನಡೆದಾವ, ಇಲ್ಲಿ ಏನೇನದ ಇನ್ಸ್ಟಿಟ್ಯೂಟ್ನಾಗ ಅನ್ನೋದು ಗೊತ್ತಿಲ್ಲ. ಈ ನಮ್ಮ ಬಿಜಾಪುರ ಜಿಲ್ಲಾ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸಂಸ್ಥೆ ಒಬ್ಬ ಅಂಗವಿಕಲ ವ್ಯಕ್ತಿ ಕಟ್ಟಿದಂತ ಸಂಸ್ಥೆ ಇದು. ವಿಕಲಚೇತನರು, ಅದು MS Khed ಅಂತ ನಮ್ಮ ತಂದೆಯವರು. ಅವರು ಏನಪ್ಪಾ ಅಂದ್ರೆ BCom first ಇದ್ದಾಗ ಫೈನಲ್ ಇಯರ್ BComದವ್ರಿಗೆ ಕ್ಲಾಸ್ ಹೇಳ್ತಿದ್ರು, ಟ್ಯೂಷನ್ ಕ್ಲಾಸ್. ರಾಮ ಮಂದಿರ ಹತ್ರ ಶಂದರ್ ಗುಡಿ, ರಾಮ ಮಂದಿರ ಶಂದರ್ ಗುಡಿ ಇದೆಲ್ಲ ನೀಲಾ ಹೌಸ್ ಅಂತ ಹೇಳಿ ಅಲ್ಲಿ ಅವಾಗಿನಿಂದ ಅವರು KCP ಕಾಲೇಜ್ನಲ್ಲಿ ಕಲ್ಕೊಂತು ಬಂದು ಸುಮಾರು ಮುಂದೆ ರಾಮಕೃಷ್ಣ ಹೆಗಡೆಯವರ ಒಂದು ಮುಖ್ಯಮಂತ್ರಿಗಳಿದ್ರಲ್ಲ, ಮಾಜಿ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆಯವರ ಆಶೀರ್ವಾದದ ನಂತರ ಅವರು ಒಂದು ಶಾಲೆ ಮಾಡ್ಬೇಕಂತೇಳಿ ಅವ್ರ ವಿಚಾರಗಳನ್ನ ತಿಳಿಸ್ಕೊಂಡಾಗ ITI ಕಾಲೇಜನ್ನ ಪ್ರಥಮ ಬಾರಿಗೆ ITI college ಪ್ರಾರಂಭ ಮಾಡಿದ್ರು. ಮುಂದೆ PU college ಮಾಡಿದ್ರು. ಹೀಗೆ ಪ್ರೈಮರಿ, ಹೈಸ್ಕೂಲು, ಡಿಗ್ರಿ ಇಲ್ಲಿವರೆಗೂ ಬಂತು. ಸುಮಾರು ಇಲ್ಲಿವರೆಗೂ ನನ್ನ ಒಂದು ಅಂದಾಜು 1-1.5 ಲಕ್ಷ ಜನ ವಿದ್ಯಾರ್ಥಿಗಳು ಇಲ್ಲಿ ಕಲ್ತು ಹೋಗಿದ್ದಾರೆ. ಅದರಲ್ಲಿ ಸುಮಾರು ಒಂದು 40,000 ಜನ ಸರ್ಕಾರಿ ನೌಕರರು ಇರ್ಬೋದು. ಮತ್ತೆ ರಾಜಕೀಯದ ಒಳಗೆ ಆಮೇಲೆ ಸುಮಾರು ಅದ್ರೊಳಗೆ ಹೈಯೆಸ್ಟ್ ಆಗಿ ನೀವು ಪ್ರತಿ ಹೋಗ್ರಿ, ಎಲ್ಲೇ ಹೋಗ್ರಿ, ರಾಜಕೀಯ ಒಳಗೆ ಎಲ್ಲೇ ಹೋದ್ರು ನಮ್ಮ ಕಾಲೇಜ್ ವಿದ್ಯಾರ್ಥಿಗಳು ಸಿಗ್ತಾರೆ. ಉದಾಹರಣೆ ಅರ್ಜುನ್ ರಾಠೋಡ್ ಆಗಿರ್ಬೋದು, ಇನ್ನೂ ಹಲವಾರು ಜನ ಇದ್ದಾರೆ. ಅರ್ಜುನ್ ರಾಠೋಡ್ ಅವ್ರು ಗೊತ್ತಿರ್ಬೋದಲ್ಲ, ಅರ್ಜುನ್ ರಾಠೋಡ್ ಅವರು ಇನ್ನೂ ಹಲವಾರು ಜನ ಇದ್ದಾರೆ. ಆಮೇಲೆ ಶಿವಾನಂದ ಪಾಟೀಲ್ ಅವರು ಕೂಡ ಅಪ್ಪರವರೇ ಶಿಷ್ಯರು. ಹಲವಾರು ಇಂಥ ಹಿರಿಯ ನಾಯಕರು ಏನಿದ್ದಾರೆ ನಮ್ಮ ತಂದೆಯವರೇ ಶಿಷ್ಯರಿದ್ದಾರೆ. ಆಮೇಲೆ ಇಲ್ಲಿ ಕಲ್ತಂತ ವಿದ್ಯಾರ್ಥಿಗಳು ಸ್ವಯಂ ಉದ್ಯೋಗ ಆಗಿರ್ಬೋದು, ಸರ್ಕಾರಿ ನೌಕರ ತಹಸೀಲ್ದಾರ್ ಆಗಿರ್ಬೋದು, ತಲಾಟೆ ಆಗಿರ್ಬೋದು. ಆಮೇಲೆ ಈ ಪೊಲೀಸ್ ಇಲಾಖೆ ಪ್ರತಿ ಸ್ಟೇಷನ್ ಒಳಗೆ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಸಿಗ್ತಾರೆ. ಇವತ್ತಿನ ದಿವಸ ಪ್ರೆಸೆಂಟ್ ಈಗ.
ಅದಕ್ಕಾಗಿ ನಂಗೆ ಜಾಸ್ತಿ ಕಾಲೇಜ್ ಬಗ್ಗೆ ಸ್ವಲ್ಪ ಖುಷಿ ಅದ. ಅದ್ರಲ್ಲೂ ಮೇಡಮ್ ಅವ್ರ ಬಗ್ಗೆ ಜಾಸ್ತಿ ಖುಷಿ ಅದ. ಇಲ್ಲೆಲ್ಲ ಫ್ರೆಂಡ್ಲಿ ಆಗಿರೋ ಸಂಬಂಧ ನಮಗೆ ಜಾಸ್ತಿ ಕಾಲೇಜ್ ಬರ್ಬೇಕಂತ ಅನಿಸ್ತದ. ಇವಾಗ ಇವಾಗ ರೆಗ್ಯುಲರ್ ಬರಾತೀನಿ.
ಮೇಡಮ್ ಅವ್ರಿಗೆ ಸ್ಟಾರ್ಟಿಂಗ್ ಅಂದೆ, ಮೇಡಮ್ ನಂಗೆ ಬರೋಕ್ಕಾಗಲ್ಲ ರೀ, ನಂಗೆ ಗಂಟ್ಲು ಟಫ್ ಆಗಿದೆ ಈ ಥರ ಎಲ್ಲ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ವಿನೋದ್ ಖೇಡವರೇ, ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿರ್ತಕ್ಕಂಥ ವಿಜಯಲಕ್ಷ್ಮಿ ಹಿಪ್ಪರಗಿ ಮೇಡಮ್ ಅವರೇ, NSS ಅಧಿಕಾರಿಗಳಾದಂಥವರೇ, ಆಮೇಲೆ ಉಳಿದ ಎಲ್ಲ ಪ್ರಾಧ್ಯಾಪಕ ವೃಂದದವರು ಕೂಡ ಇಲ್ಲಿದ್ದಾರೆ.
ಮಾನಸಿಕವಾಗಿ ಸಬಲರಾಗಿರ್ಲಿಕ್ಕೆ ಸಾಧ್ಯ. ಆ ರೀತಿಯಾಗಿ ನೀವು ಗಟ್ಟಿಮುಟ್ಟಾಗಿರ್ಬೇಕಾದ್ರೆ ಶಾಲಾ ಮಟ್ಟದಲ್ಲಿಯೂ ಕೂಡ, ಕಾಲೇಜು ಮಟ್ಟದಲ್ಲಿಯೂ ಕೂಡ ವಿದ್ಯಾರ್ಥಿಗಳ ಮನಸ್ಸು ಮತ್ತು ದೈಹಿಕತೆಯನ್ನ ಆಧಾರವಾಗಿಟ್ಕೊಂಡು ಪ್ರತಿಯೊಂದು ಕಾಲೇಜುಗಳಲ್ಲಿಯೂ ಕೂಡ ಕ್ರೀಡಾ ಘಟಕಗಳನ್ನ, ಸಾಂಸ್ಕೃತಿಕ ಘಟಕಗಳನ್ನ ಮತ್ತು NSS ಘಟಕಗಳನ್ನ ಉದ್ಘಾಟನೆ ಮಾಡಲಾಗ್ತದೆ. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಸೆಪ್ಟೆಂಬರ್ 24, 1969ರಲ್ಲಿ ಮಹಾತ್ಮ ಗಾಂಧೀಜಿಯವರ ಜನ್ಮ ಶತಾಬ್ದಿಯ ಅಂಗವಾಗಿ ಈ NSS ಘಟಕವನ್ನ ಅಂದಿನ ಕೇಂದ್ರ ಶಿಕ್ಷಣ ಸಚಿವರಾಗಿರ್ತಕ್ಕಂಥ VKRV Rao ಅಂತಕ್ಕಂಥವರು ಅದನ್ನ ಉದ್ಘಾಟನೆ ಮಾಡ್ತಾರೆ. ಪ್ರಪ್ರಥಮ ಬಾರಿಗೆ ಕೇವಲ 37 ಘಟಕಗಳೊಂದಿಗೆ 40,000 ವಿದ್ಯಾರ್ಥಿಗಳು NSS ಘಟಕದಲ್ಲಿ ಸ್ವಯಂ ಸೇವಕರಾಗಿ ರಾಷ್ಟ್ರೀಯ ಸೇವಾ ಯೋಜನೆಯಡಿಯಲ್ಲಿ ಭಾಗಿಯಾಗ್ತಾರೆ. ಪ್ರಸ್ತುತ
ಅವರು ಕೇಳಿಕೊಂಡ್ರು. ಹೀಗಾಗಿ ಏನಪ್ಪ ಅಂತಂದರೆ ನಾನು ಆಪದ್ ಬಾಂಧವ ಅನ್ನುವಂಥ ಒಂದು ಮಾತನ್ನು ಹೇಳ್ತೀನಿ. ನಿನ್ನೆ ಸಾಯಂಕಾಲ ಅವರು ನನಗೆ ಫೋನ್ ಮಾಡಿ ಅಥವಾ ಮಧ್ಯಾಹ್ನದಲ್ಲಿ ಹೇಳಿದರು, ಇಲ್ಲ ಸರ್ ನೀವು ಬರಲೇಬೇಕು ಅಂತೇಳಿ ಹೇಳಿದ್ರು. ನಾನು ಮತ್ತು ಅವರು ನನ್ನ ಮೇಲೆ ಸತ ಮಾಡ್ತಾರೆ, ನಾನು ಅವ್ರ ಮೇಲೆ ಸತ ಮಾಡ್ತೀನಿ. ಮೌಲ್ಯಮಾಪನ ಕಾರ್ಯದಲ್ಲಿ ಸಾಕಷ್ಟು ಸಲ ಅವರು ನಾವು ಕೂಡ್ತೀವಿ, ಉಳಿದವರೆಲ್ಲರೂ ಕೂಡ್ತಾರೆ. ಆಮೇಲೆ ಇನ್ನೊಂದು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛಾಪಡೋದು ಏನು ಅಂತಂದರೆ, ವಿಜಯ್ ಕುಮಾರ್ ಖೇಡ್ ಅಂತವರು, ಆಮೇಲೆ ವಿಕಾಸ್ ಖೇಡ್ ಆಗಿರ್ತಕ್ಕಂಥವ್ರಿಗೆ ಆಮೇಲೆ ನಾನು ನೆನೆಸ್ಕೊಳ್ತೀನಿ. ಇವರು ತಂದೆಯವರಾಗಿರ್ತಕ್ಕಂಥವ್ರು ಮಲ್ಲಿಕಾರ್ಜುನ್ ಖೇಡ್ ಆಗಿರ್ತಕ್ಕಂಥವ್ರು ಇಂಥ ಒಂದು ಸಂಸ್ಥೆಯನ್ನು ಸ್ಥಾಪಿಸಿ ಒಂದು ಸಮಯದಲ್ಲಿ ಈ ಖೇಡ್ ಕಾಲೇಜು ಭಾಳಷ್ಟು ಹೆಸರುವಾಸಿಯಾಗಿತ್ತು, ನಿಮಗೆ ಗೊತ್ತಿರಲಿ. ಎದಕ್ಕೂ ಅಂತಂದರೆ ಸಂಖ್ಯೆಯೊಳಗೆ ಭಾಳಷ್ಟು ಇದು ಹೆಸರುವಾಸಿಯಾಗಿತ್ತು. ಭಾಳಷ್ಟು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳಲ್ಲಿ ಪ್ರವೇಶವನ್ನು ಪಡೆದುಕೊಳ್ತಾ ಇದ್ದರು. ಕಾರಣಾಂತರಗಳಿಂದ ವಿಶ್ವವಿದ್ಯಾಲಯದ ಕಠಿಣ ನಿಯಮಗಳಿಂದ ಏನಪ್ಪ ಅಂತಂದರೆ ಸ್ವಲ್ಪ ಹಿನ್ನಡೆಯಾಗಿ ಮತ್ತೆ.
ಸರಿ, ಹಿಂದಿನ ಸರಿ ಮತ್ತೆ ಬಿದಿಗಿದೇನಾ?
ಯಾವ ಇನ್ನ ಕಾಲೇಜಿಗೆ ಬಂದಿಲ್ಲ ಅವಲಿ, ಅವ ಈ ಕಡೆ ಇರ್ಲಕ್ಕ ಅವ್ನ ಕಡೆನೆ. ಆಯ್ತಾ?